ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಚಂಡೀಗಢಕ್ಕೆ ಅಧ್ಯಯನ ಪ್ರವಾಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಸ್ತಾವನೆಯನ್ನ ಸರ್ಕಾರ ಕಳಿಸ್ಕೊಟ್ಟಿದ್ದು.
ಡಿಸೆಂಬರ್ ಶುರು ಆಗ್ಬಿಟ್ರೆ ಚಳಿ ಶುರು ಆಗ್ಬಿಟ್ರೆ.
ಅಧ್ಯಕ್ಷರು, ಕಮಿಷನರು, ಅಕೌಂಟ್ ಸೂಪರಿಂಟೆಂಡೆಂಟ್ ಎಲ್ಲ ಸೇರಿ, ಉಪಾಧ್ಯಕ್ಷರು ಸೇರಿ ಎಲ್ಲರೂ ಸ್ವಲ್ಪ ಖರ್ಚು ವ್ಯವಸ್ಥೆ ಮಾಡಬೇಕು. ಅವರೇ ಪರ್ಚೇಸ್ ಗಿರ್ಚೇಸ್ ಮಾಡ್ಬೇಕಲ್ಲ.
ನಗರಸಭೆಯಲ್ಲಿ ಅಧ್ಯಯನದ ಪ್ರವಾಸದ ಹೆಸರಿನಲ್ಲಿ ಮೋಜು ಮಸ್ತಿಗೆ ತಯಾರಾದ ಸದಸ್ಯರು. ಅಷ್ಟೊತ್ತು ಚರ್ಚೆ ಆದರೂ ಅಧ್ಯಯನ ಏನೆಂದೇ ಚರ್ಚಿಸಿದ ಅಧಿಕಾರಿಗಳು ಮತ್ತು ಸದಸ್ಯರು. ಅಧ್ಯಯನಕ್ಕಾಗಿ ಚಂಡೀಗಢಕ್ಕೆ ಹೋಗಲು ಕ್ಯಾಲೆಂಡರ್ ನೋಡಿ ಡೇಟ್ ಫಿಕ್ಸ್.
ನಮ್ಮೆಲ್ಲರ ಒಂದು ಕನಸು ಮತ್ತು ಒಂದು ದೂರದೃಷ್ಟಿ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಚಂಡೀಗಢಕ್ಕೆ ಅಧ್ಯಯನ ಪ್ರವಾಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಸ್ತಾವನೆಯನ್ನ ಸರ್ಕಾರ ಕಳಿಸ್ಕೊಟ್ಟಿದ್ದು. ಸರ್ಕಾರದವರು ಅನುಮೋದನೆಯನ್ನ ನೀಡಿ ಅನುಮೋದನೆ ಬಂದಿರುತ್ತೆ. ತಾವೆಲ್ಲರೂ ಒಮ್ಮತದಿಂದ ದಿನಾಂಕವನ್ನು ನಿಗದಿಪಡಿಸಿದ್ರೆ ಅಧ್ಯಯನ ಪ್ರವಾಸ ಕೈಗೊಳ್ಬೋದು.
ಓರ್ವ ಸದಸ್ಯರಿಗೆ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರು ಫಿಕ್ಸ್.
ಅವರಿಗೆ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಸೇರಿಸಿ ಕೊಟ್ಟಿದ್ದಾರೆ.
ನಾಲ್ಕು ರಾತ್ರಿ ಐದು ಹಗಲು ಉಳಿಯಲು ಅವಕಾಶ. ಎಲ್ಲರೂ ವಿಮಾನದಲ್ಲೇ ಹಾರಾಟ.
ಇಪ್ಪತ್ತೈದು ದಿವಸ ಸಿಗುತ್ತೆ ಸರ್. ಐದು ನಾಲ್ಕು ನಾಲ್ಕು ನೈಟು ಐದು ಡೇಸ್. ಇಲ್ಲ ಸರ್, ಫ್ಲೈಟ್ ಫ್ಲೈಟ್
ಎಲ್ಲ ಫ್ಲೈಟ್.
ಹಾಂ, ನಾಲ್ಕು ನಾಲ್ಕು ನೈಟ್ ಸ್ಟೇನೇ ಇರುತ್ತೆ.
ವಾರ ಮಾಸ ಸರಿಯಿಲ್ಲ, ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಎಂದು ಅಳಲು.
ನವೆಂಬರ್
ಡಿಸೆಂಬರ್ನಲ್ಲಿ ಚಳಿ ಇದೆ ಎಂದ ಅಧ್ಯಕ್ಷರು.
ಡಿಸೆಂಬರ್ ಜನವರಿ ಆಗಲ್ಲ, ತುಂಬಾ ಫಾಗ್ ಇರ್ತದೆ, ತುಂಬಾ ಚಳಿ ಇರ್ತದೆ. ನವೆಂಬರ್ ಆಗ್ಲಿಲ್ಲ ಅಂದ್ರೆ ಆಮೇಲೆ ಇನ್ ಎರಡು ಮೂರು ತಿಂಗಳು ಆಗಲ್ಲ. ಡಿಸೆಂಬರ್ ಜನವರಿ
ಬರೋ ತಿಂಗಳು ಹೋಗ್ಲಿಲ್ಲ ಅಂದ್ರೆ ತಿರ್ಗಾ ಚಳಿ ಶುರು ಆಗ್ಬಿಡ್ತದೆ, ಹೋಗೋಕೆ ಆಗಲ್ಲ, ಹಿಮ ಬೀಳ್ತದೆ, ಚಳಿ.
ಮಹಿಳಾ ಸದಸ್ಯರ ಜೊತೆಗೆ ಮನೆಯವರು ಬಂದರೆ ಅವರಿಗೂ ಫ್ಲೈಟ್ ಟಿಕೆಟ್ ಕೊಡಿಸಿ ಎಂದ ಮಹನೀಯರು.
ಯಾರು ಲೇಡೀಸ್ ಇದ್ದಾರೆ, ಅವ್ರ ಜೊತೆ ಯಾರು ಬರೋರಿದ್ರೆ ಇನ್ನು ಅದಕ್ಕೆ ಅವ್ರು ಕರೆಯಕ್ಕೆ ಒಂದು ಏನೋ ವ್ಯವಸ್ಥೆ ಮಾಡ್ಬಿಟ್ಟು ಇನ್ನೊಂದು ಡೇಟ್ ಬೇಕಾದ್ರೆ ಹಾಕಿ ಕುತ್ಕೊಂಡು ಖುದ್ದಾಗಿ ಎಲ್ಲಾರು ತೀರ್ಮಾನ ಮಾಡ್ಕೊಂಡು ಮಾಡೋಣ.
ಮುಂದಿನ ವಾರ, ಮುಂದಿನ ಮಂಗಳವಾರ ಏನೋ ಬರ್ತಾರಂತೆ.
ಆಯ್ತು, ಇನ್ನೊಂದು ವಿಶೇಷ ಸಭೆ ಕರ್ಕೊಳ್ಳೋ ಇದಕ್ಕೆ ಅಂತ ಯಾವ್ದಾದ್ರು ಇದ್ರೆ ಸ್ವಲ್ಪ
ಅದಕ್ಕೋಸ್ಕರ ಬೇಕಂದ್ರೆ
ಬರೀ ಫ್ಲೈಟ್ ದುಡ್ಡು ಹಾಕೋ ಬರೋ ತರ ಮಾಡಿ, ಇನ್ನು ಅಕಾಮಿಡೇಷನ್ ಅದೆಲ್ಲ ಫ್ರೀ ಮಾಡಿಸಿ.
ಏನಿಲ್ಲ, ಹಾಕೊಳ್ಳಿ. ಏನು ಊಟ ತಿಂಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಪರ್ಚೇಸ್ ಅಂದರೆ ಅಲ್ಲಿ ಏನಾದರೂ ಖರೀದಿಸಲು ವ್ಯವಸ್ಥೆ ಮಾಡಿ ಎಂದ ಸದಸ್ಯ.
ನಮ್ದು ಏನು ಖರ್ಚಿರಲ್ಲ ಸರ್. ನಮ್ದಲ್ಲೇನು ಕುಡಿಯೋ ನೀರಿಂದ ಶುರು ಮಾಡಿ ಏನೆಲ್ಲ ಇದೆಯೋ ಫೋರ್ ಸ್ಟಾರ್ ಹೋಟ್ಲು ಎಲ್ಲರಿಗೂ double sharing four star hotel ವ್ಯವಸ್ಥೆ ಇದೆ.
ಏ, ಇನ್ನೊಂದು ಮಾಡ್ಬೇಕು ನೀವು, ಅಕೌಂಟ್ ಸೂಪರಿಂಟೆಂಡೆಂಟ್ ನೀವು ಮತ್ತೆ ಅಧ್ಯಕ್ಷ ಸೇರಿ ಎಲ್ಲಾರು ಖರ್ಚು ವ್ಯವಸ್ಥೆ ಮಾಡಬೇಕು. ಅಲ್ಲೇ ಪರ್ಚೇಸಿಂಗ್ ಅವ್ರಿಗೆಲ್ಲ.
ನೀವು ಉಪಾಧ್ಯಕ್ಷ, ನೀವು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದೀರಿ ಹೋದ ಸಾರಿ ಕೇಳೋ ಸಮಯದಲ್ಲಿ.
ನಾವು ಹೇಳ್ತಾ ಇರೋದು ಅಲ್ಲ, ಈಗ ನೀವ್ ಹೇಳ್ತಾ ಇದ್ರಿ ಕುಡಿ ನೀ- ಕುಡಿ ನೀರಿಂದ ಅವ್ರದ್ದೇ ಅಂತ ಹೇಳ್ತಾ ಇದ್ರಿ, ತೊಂದ್ರೆ ಇಲ್ಲ ಸರ್.
ನೀವು ಹೋದಾರಿ ಸಾಹಿತ್ಯ ಪ್ರೀತಿ ಅಧ್ಯಕ್ಷರಾಗಿದ್ರಿ, ನಿಮ್ಮನ್ನು ಸೇರಿಸ್ಕೋಬೇಕು. ಹಾ,
ನಾವು ಕುಡಿ ನೀರಿಂದ ಕೊಡ್ಲಿ. ನೀವು ಅಧ್ಯಕ್ಷರು, ಕಮಿಷನರು, ಅಕೌಂಟ್ ಸೂಪರಿಂಟೆಂಡೆಂಟ್ ಎಲ್ಲ ಸೇರಿ, ಉಪಾಧ್ಯಕ್ಷರು ಸೇರಿ ಎಲ್ಲಾರು ಸ್ವಲ್ಪ ಖರ್ಚು ವ್ಯವಸ್ಥೆ ಮಾಡ್ಬೇಕು. ಅವರೇ ಪರ್ಚೇಸ್ ಗಿರ್ಚೇಸ್ ಮಾಡ್ಬೇಕಲ್ಲ.
ಚಂಡೀಗಢದಲ್ಲಿ ಯಾವ್ಯಾವ ಟೂರಿಸ್ಟ್ ಪ್ಲೇಸ್ ಇದೆ ಎಂದು ಚರ್ಚೆ.
ಬೆಂಗಳೂರು ಟು ಚಂಡೀಗಢ ಏನಿಲ್ಲ, ಚನ್ನಪಟ್ಟಣದಿಂದ ಪಿಕಪ್, ಚನ್ನಪಟ್ಟಣದಿಂದ ಏರ್ಪೋರ್ಟು, ಏರ್ಪೋರ್ಟಿಂದ ಚಂಡೀಗಢ, ಚಂಡೀಗಢದಿಂದ ಚಂಡೀಗಢ ಪಕ್ಕ ಅಲ್ಲಿ ಬೇಕಾದ್ರೆ ಅವ್ರ ಆಪ್ಷನ್ ಏನ್ ಕೊಟ್ಟವ್ರೆ ಅಂದ್ರೆ ಚಂಡಿ ಚಂಡೀಗಢ ಪಕ್ಕದಲ್ಲಿ ಸಾಕಷ್ಟು ಪ್ಲೇಸ್ ಇದೆ. ಅಮೃತ್ಸರ ಇದೆ, ಕುಲು ಮನಾಲಿ ಇದೆ, ವಾಘಾ ಗಡಿ ಇದೆ. ಅಂದ್ರೆ ಈ ಚಂಡೀಗಢದಲ್ಲಿ ಚಂಡೀಗಢ ಅಂತ ಫಿಕ್ಸು. ಈಗ ನೀವು ಯಾವ್ದಾರ ಒಂದು ಪ್ಲೇಸ್ ಹೇಳಿ, ಒಂದು ಅಥವಾ ಎರಡು ಪ್ಲೇಸ್ ಹೇಳಿದ್ರೆ
ಯಾಕೆ ಅಂದ್ರೆ ಸರ್, ಇಂಟರ್ ಕನೆಕ್ಟ್ ಆಗುವಂಗೆ ನೋಡ್ಕೋಬೇಕು.
ಹೌದು.
ಈಗ ಉದಾಹರಣೆಗೆ ಮೈಸೂರಿಗೆ ಹೋಗ್ಬಿಟ್ಟು ಆಮೇಲೆ ನಾವು ನಂಜನ್ ನಂಜನಗೂಡ್ಗೆ ಹೋಗೋದು ಸರಿ, ಮೈಸೂರು, ಮೈಸೂರಿಂದ ನಂಜನಗೂಡು, ಹಂಗೆ ತಲಕಾಡು ಹಿಂಗೆ ನೋಡ್ಕೊಂಡು ಮಳವಳ್ಳಿ ಹಿಂಗೆ
ಈಗ ನಿಮ್ಗೆ
ಅಲ್ಲ, ಅದೇ ತರ
ಬರೋದು.
ಈಗ ಹಂಗೆ ಹಂಗಾದ್ರೆ ಈಗ ಅಮೃತ್ಸರ ಹೋಗ್ಬೋದು.
ನೋಡುವ, ಅದೇ ತರ.
ಅಮೃತ್ಸರ ಹೋದ್ರೆ ಅಮೃತ್ಸರ ನೂರ ನೂರ ನಲ್ವತ್ತೈದು ಕಿಲೋಮೀಟರ್ ಆಗುತ್ತೆ ಚಂಡೀಗಢದಿಂದ. ಸೊ ಅಲ್ಲಿಂದ ಅಮೃತ್ಸರದಿಂದ ಹೋದ್ರೆ ವಾಘಾ ಗಡಿಗೆ ಹೋಗ್ಬೋದು. ಅಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು, ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗ್ಬೋದು ಅಷ್ಟೇ. ವಾಘಾ ಬಾರ್ಡರ್ ಕ್ಲೋಸ್ ಮಾಡಿದ್ದಾರೆ, ವಾಘಾ ಬಾರ್ಡರ್ ಕ್ಲೋಸ್ ಮಾಡಿದ್ದಾರೆ, ಬಟ್ ಅಲ್ಲಿ ಗೆಸ್ಟ್ ಅಪಿಯರೆನ್ಸ್ ಏನು ಕ್ಲೋಸ್ ಮಾಡಿಲ್ಲ. ಪೆರೇಡ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ ನಾಗೇಶ್ವರ, ಪೆರೇಡ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಆ ಹಂಗಾಗಿ ಹೋಗ್ಬೋದು, ಹೋಗ್ಬೋದಂತೆ, ಬಟ್ ಪೆರೇಡ್ ಇಲ್ಲ. ನಮ್ದು ನಮ್ ನಮ್ಮಲ್ಲಿ ನಮ್ ಪೆರೇಡ್ ಆಯ್ತಾಯ್ತು, ಅಲ್ಲಿ ಅವ್ರ ಪೆರೇಡ್ ಆಯ್ತಾಯ್ತು, ಅದು ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ನಮ್ ಪೆರೇಡ್ ನಮ್ಮದಕ್ಕೆ ನಮ್ಮ ನಮ್ಮದು ನಡೆಯುತ್ತೆ, ಹಂಗಾಗಿ ಅಲ್ಲಿಗೆ ಹೋಗ್ಬೋದು. ಇಲ್ಲ
ಅಧ್ಯಯನದಲ್ಲಿ ಏನು ಮಾಡಬೇಕು, ಕಲಿಯುವುದೇನಿದೆ, ಅದಕ್ಕೆ ಹೇಗೆ ತಯಾರಿ ಮಾಡಿಕೊಳ್ಳಬೇಕು ಕಿಂಚಿತ್ತೂ ಚರ್ಚೆಯೂ ಸಹ ಮಾಡದ ಸದಸ್ಯರು.
ಡಿಸೆಂಬರ್ ಶುರು ಆಗ್ಬಿಟ್ರೆ ಚಳಿ ಶುರು ಆಗ್ಬಿಡ್ತದೆ ಬರುವ ವರ್ಷ. ಸರ್ ಈಗ ಎಲ್ಲ ಒಪ್ತಾ ಇದಾರೆ, ನಿಮ್ ಒಬ್ಬರಿಂದ ಇನ್ನೂ ಮುಂದಕ್ಕೆ ಹೋಗೋದು ಬೇಡ. ತಿರ್ಗಾ ಆಮೇಲೆ ಬ್ಯಾರವ್ರ ಸಮಸ್ಯೆ ಬರ್ತದೆ, ಇನ್ನೊಬ್ರು ಆಮೇಲೆ ನನಗೆ ನಾ ಬರೋಕ್ಕಾಗಲ್ಲ, ಇನ್ನೊಂದ್ ದಿನ ಮಡಗಿ ಅಂತಾರೆ.
ಈಗ ಒಂದೆರಡು ಮೂರು ಮಾಡಿ ಬಸವನಗುಡಿ ದೇವಸ್ಥಾನ ಓಪನ್.
ಸರ್, ಯಾಕಂದ್ರೆ
ಅದೇ ಈಗ ಎಲ್ಲರೂ ಈಗ ಇಪ್ಪತ್ತೊಂದಕ್ಕೆ ಬೇರೆಯವ್ರ ಸಮಸ್ಯೆ ಬರ್ತದೆ, ಈಗ ಬೇಡಿ ಸರ್ ಇನ್ನ ಮುಂದಕ್ಕೆ ಹಾಕಿ ಸರ್ ಅಂತಾರೆ. ಅವಾಗ ಅವಾಗ ಏನ್ ಮಾಡ್ತೀರಿ?
ಸರ್
ಪ್ರೋಗ್ರೆಸ್ ಮಾಡುವ ಹೇಳಿ ಸರ್.
ಸರ್ ಡಿಸೆಂಬರ್ ಎರಡು ಸರ್ ಡಿಸೆಂಬರ್ ಎರಡನೇ ವಾರ ಅಂದ್ರೆ ಮೂರು ನಾಲ್ಕು ಐದು ಆರು ಏಳು ಇದೆ ಸರ್.
ಲೇಟ್ ಆಗ್ಬಿಡ್ತದೆ.
ಸರ್ ಅದೇ ನವೆಂಬರ್ ಫಸ್ಟ್ ವೀಕ್ ಅಂದ್ರೆ ಮೂರು ನಾಲ್ಕು ಐದು ಆರು ಏಳು.
ಅಧ್ಯಯನ ಪ್ರವಾಸದಲ್ಲಿ ನೋಡಿ ಬಂದ ಮೇಲೆ ಅದರ ಕತೆ ಇನ್ನು ಕೇಳುವ ಹಾಗೆಯೇ ಇಲ್ಲ ಬಿಡಿ.
ಈಗ ಮೂವತ್ತೊಂದು ಜನ ಸದಸ್ಯರು, ಐದು ಜನ ನಾಮಿನಿ ಸದಸ್ಯರು, ನಾಲ್ಕು ಜನ ಅಧಿಕಾರಿಗಳು, ಟೋಟಲ್ ನಲ್ವತ್ತು ಜನಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿದೆ. ಈಗ ಮಹಿಳಾ ಸದಸ್ಯರ ಜೊತೆಲಿ ಅವ್ರ ಮನೆಯವ್ರು ಬರ್ಬೇಕಾದ್ರೆ ಅವ್ರ ಸ್ವಂತ ದುಡ್ಡಿಂದ ಹಾಕೊಂಡು ಬರ್ಬೇಕಾಗ್ತದೆ. ಅದ್ರದ್ದು ಮುಂಚೆನೆ ಅದು ವ್ಯವಸ್ಥೆ ಮಾಡ್ಬಿಡ್ಬೇಕು. ಯಾಕಂದ್ರೆ ಯಾಕಂದ್ರೆ ಮೊದಲೇ ವ್ಯವಸ್ಥೆ ಆದ್ರೆ ಎಲ್ಲ ಒಂದೇ ಫ್ಲೈಟು, ಒಂದೇ ಲಾಡ್ಜು, ಒಂದೇ ಬಸ್ಸು, ಆ ಥರ ವ್ಯವಸ್ಥೆ ಆಗ್ತದೆ. ಲಾಸ್ಟ್ ಲಾಸ್ಟಲ್ಲಿ ಇದಾಯ್ತು ಅಂದ್ರೆ ಎಲ್ಲ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ.
ಈ ಯಾರ ಪ್ರತಿಯೊಬ್ಬ ಮಾಹಿತಿ ಕೊಟ್ಬಿಡಿ.
ಎಪ್ಪತ್ತೊಂಬತ್ತು ಸಾವಿರ ಎಷ್ಟು ಸರ್? ಎಪ್ಪತ್ತೊಂಬತ್ತು ಸಾವಿರ.
ಅಧ್ಯಕ್ಷರು ಬರ್ತಾರೆ ಸರ್.
ಇದು ಚನ್ನಪಟ್ಟಣ ನಗರಸಭೆಯಲ್ಲಿ ನಡೆದ ಅಧ್ಯಯನ ಪ್ರವಾಸದ ಕತೆ ವ್ಯಥೆ.